Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಆಲ್ರೆಡಿ ನಿಮಗೆ ಒಂದು ವಿಷಯ ಅಂತ ನಾನು ತಿಳಿಸಿದ್ದೆ, ಗ್ಯಾಸ್ ಸಬ್ಸಿಡಿ ಬಗ್ಗೆ, ಸಿಲಿಂಡರ್ ಬಗ್ಗೆ ತಿಳಿಸಿದ್ದೆ. ಸೊ ಅದ್ರ ಬಗ್ಗೆನೇ ಇನ್ನಷ್ಟು ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ಕೇವಲ ನಮ್ಮ ಸಿಲಿಂಡರ್ ಬಂದ್ಬಿಟ್ಟು ಆರುನೂರು ರೂಪಾಯಿಗೆ ಸಿಗ್ತಾ ಇದೆ. ಮೀನ್ಸ್ ನಾವಿವಾಗ ಪೇ ಮಾಡ್ತಾ ಇರೋಂತಹ ಅಮೌಂಟಲ್ಲಿ ಸ್ವಲ್ಪ ಅಮೌಂಟು ನಮ್ಮ ಬ್ಯಾಂಕ್ ಖಾತೆಗೆ ಸಬ್ಸಿಡಿಯಾಗಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಉಜ್ವಲ ಯೋಜನೆ ಅಂತ ಒಂದು ಇದನ್ನ ತಂದಿದ್ರು. ಸೊ ಆ ಉಜ್ವಲ ಯೋಜನೆಯಲ್ಲಿ ಇವತ್ತಿಗೂ ಲಕ್ಷಾಂತರ ಕುಟುಂಬಗಳು ಉಚಿತವಾಗಿ L P G gas cylinder connection ತಗೊಂಡಿದ್ದಾರೆ. ಮೀನ್ಸ್ ನಾವು ಕನೆಕ್ಷನ್ ತಗೋಬೇಕಂದ್ರೆ seven thousand, eight thousand double ಸಿಲಿಂಡರ್ಗೆ ಈ ಥರ ಕೊಟ್ಟು ನಾವು ಕನೆಕ್ಷನ್ನ ತಗೊಂಡಿರ್ತೀವಿ. ಬಟ್ ಉಜ್ವಲ ಯೋಜನೆ ಅಡಿಯಲ್ಲಿ ಬಂದ್ಬಿಟ್ಟು ಉಚಿತವಾಗಿ ಕೇಂದ್ರ ಸರ್ಕಾರದಿಂದ ಗ್ಯಾಸ್ ಸಿಲಿಂಡರ್ನ ಕೊಟ್ಟಿದ್ದಾರೆ. ಸೊ ಅಂತ ಅಂತ ಜನಗಳಿಗೆ ಪ್ರತಿ ವರ್ಷ ಹನ್ನೆರಡು ಸಿಲಿಂಡರ್ನ ಖರೀದಿ ಮಾಡ್ಕೊಳ್ಳೋಂಥ ಅವಕಾಶ ಇತ್ತು. ಅವರು ಖರೀದಿ ಮಾಡುವ ಮೊದಲು ಏನಪ್ಪಾ ಅಂತ ಅಂದ್ರೆ ಇಷ್ಟು ಅಂತ ಪೇ ಮಾಡಬೇಕಿತ್ತು. ಆದ್ರೆ ಇನ್ನೂರು ರೂಪಾಯಿ ಸಬ್ಸಿಡಿ ಕೂಡ ಅವ್ರಿಗೆ ನೀಡ್ತಾ ಇದ್ರು ಉಜ್ವಲ ಯೋಜನೆ ಅಡಿಯಲ್ಲಿ ಸಿಲಿಂಡರ್ನ ತಗೊಂಡ್. ಸೊ ಕಳೆದ ಬಾರಿ ಅಕ್ಟೋಬರ್ ತಿಂಗಳ ತಿಂಗಳಿನಲ್ಲಿ ಇನ್ನೂರು ರೂಪಾಯಿ ಕೊಡ್ತಾ ಇದ್ದಿದ್ದಂತಹ ಸಬ್ಸಿಡಿ ಮೊತ್ತವನ್ನ ಸ್ವಲ್ಪ ಏರಿಕೆ ಮಾಡಿದೆ. ಎಷ್ಟಪ್ಪ ಅಂದ್ರೆ ನೂರು ರೂಪಾಯಿ ಜಾಸ್ತಿ ಸಬ್ಸಿಡಿ ಕೊಡೋಣ, ಇನ್ನ ನೂರು ರೂಪಾಯಿ ಎಕ್ಸ್ಟ್ರಾ ಸಬ್ಸಿಡಿ ಕೊಡೋಣ ಅಂತ ಕೇಂದ್ರ ಸರ್ಕಾರದಿಂದ ಆ, ಜಾರಿಗೊಳಿಸಿದ್ದಾರೆ. ಮೀನ್ಸ್ ಇನ್ನೂರು ರೂಪಾಯಿ ಇದ್ದಿದ್ದ ಸಬ್ಸಿಡಿ ಇವಾಗ ಮುನ್ನೂರು ರೂಪಾಯಿ. ನಾವು ಗ್ಯಾಸ್ ಸಿಲಿಂಡರ್ ತಗೊಂತೀವಲ್ಲ, ಅದ್ರಲ್ಲೇನೆ ನಮಗೆ ಸಬ್ಸಿಡಿ ಅಮೌಂಟನ್ನ ಬ್ಯಾಂಕಲ್ಲಿ ನಮ್ಮ ಖಾತೆಗೆ ನೇರವಾಗಿ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಹಾಗಾಗಿ ಗ್ಯಾಸ್ cylinder subsidy ಮೀನ್ಸ್ ಬಳಕೆದಾರರಿಗೆ ಕೆ ವೈ ಸಿ ಮಾಡಿಸ್ಬೇಕು. ಕೆ ವೈ ಸಿ ಮಾಡಾದ್ಮೇಲೆ ಸಬ್ಸಿಡಿ ನಮಗೆ ಬರುತ್ತೆ. ಅಂದರೆ ಹತ್ರದಲ್ಲಿರೋ ನಿಮ್ಮ ಗ್ಯಾಸ್ ಏಜೆನ್ಸಿಗೆ ಹೋಗ್ಬಿಟ್ಟು ನೀವೆಲ್ಲಿ ಪರ್ಚೇಸ್ ಮಾಡ್ತೀರಾ ಅಲ್ಲಿ ಹೋಗ್ಬಿಟ್ಟು ಗ್ಯಾಸ್ subsidy amount ಬೇಕು ಅಂತ ಅಂದರೆ ನೀವು ನಾನು ಹೇಳಿರೋಂಥ ಡಾಕ್ಯುಮೆಂಟ್ಸ್ನೆಲ್ಲನೂ ಕೊಟ್ಟು ಗ್ಯಾಸ್ ಸಬ್ಸಿಡಿಯನ್ನು ಮಾಡಿಸ್ಕೋಬೋದು. ಜೊತೆಗೆ ಕೆ ವೈ ಸಿನೂ ಮಾಡಿಸ್ಬೇಕಾಗತ್ತೆ. ಸೊ ಈಗಾಗಲೇ ಕೆ ವೈ ಸಿ ಮಾಡಿಸಿರ್ತಾರಲ್ಲ ಅಂಥವರು ಸಬ್ಸಿಡಿ ಅಮೌಂಟಿಗೆ ಅರ್ಹರಿದ್ದಾರಾ, ಯಾರ್ಯಾರು ಸಬ್ಸಿಡಿ ಅಮೌಂಟ್ನ ಪಡ್ಕೋಬೋದು ಅನ್ನೋದು ಕೆಲವೊಂದಷ್ಟು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಎಲ್ಲ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೂ ಕೆ ವೈ ಸಿ ಮಾಡಿಸಲು ಸೂಚನೆಯನ್ನು ನೀಡಲಾಗಿತ್ತು. ಇದೀಗ ಕೆ ವೈ ಸಿ ಮಾಡಿಸಿರುವ ಕೆಲವು ಅರ್ಹ ಸಬ್ಸಿಡಿ ಫಲಾನುಭವಿಗಳ ಪಟ್ಟಿ ಕೂಡ ಬಿಡುಗಡೆಯಾಗಿದೆ. ಆ ಆ ಪಟ್ಟಿಯಲ್ಲಿರೋ ಅಂತ ಹೆಸರು ಅಂದ್ರೆ ಅಂಥವ್ರು ಬಂದ್ಬಿಟ್ಟು ಕೇವಲ ಸೊ ನೀವು ಆರ್ನೂರು ರೂಪಾಯಿಗೆ ಉಜ್ವಲ ಯೋಜನೆ ಗ್ಯಾಸ್ ಬಳಕೆದಾರರಾಗಿದ್ರೆ ನಿಮ್ಮ ಹೆಸರು ಕೂಡ ಇದೆಯಾ ಈ ಪಟ್ಟಿಯಲ್ಲಿ ಅಂತ ಹೇಗಪ್ಪ ಚೆಕ್ ಮಾಡ್ಕೊಳ್ಳೋದು? ಬನ್ನಿ ನೋಡೋಣ. ನಾನು ಹೇಳ್ತೀನಲ್ಲ ಅದೇ ರೀತಿ ನೀವು ನೀವು ನಿಮ್ಮ ಹೆಸರು ಇದೆಯಾ ಅನ್ನೋ ಅನ್ನೋದನ್ನ ಚೆಕ್ ಮಾಡ್ಕೋಬೋದು. ಮೊದಲನೇದಾಗಿ ಅಧಿಕೃತ ವೆಬ್ಸೈಟ್ ಒಂದು ವೆಬ್ಸೈಟ್ ಅನ್ನ ಕೊಟ್ಟಿರ್ತೀನಿ ನಾನಿಲ್ಲಿ. ಆ ವೆಬ್ಸೈಟ್ ಅನ್ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ. ಆ ವೆಬ್ಸೈಟ್ ಓಪನ್ ಆದ್ಮೇಲೆ ಅದರಲ್ಲಿ ಭರತ್, ಹೆಚ್ ಪಿ, ಇಂಡಿಯನ್ ಅಂತ ಮೂರ್ ಆಯ್ಕೆ ಕಾಣಿಸುತ್ತೆ. ಸೊ ಅದರಲ್ಲಿ ನೀವು ಯಾವ ಗ್ಯಾಸ್ ಸಿಲಿಂಡರ್ನ ನಿಮ್ಮ ಮನೆಯಲ್ಲಿ ಯೂಸ್ ಮಾಡ್ತಿದ್ದೀರಾ ಆ ಗ್ಯಾಸ್ ಸಿಲಿಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಾದ್ಮೇಲೆ ರೈಟ್ ಸೈಡ್ ಬಂದ್ಬಿಟ್ಟು ರೈಟ್ ಸೈಡು ಹೋಮ್ ಅಂತ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ್ಮೇಲೆ ಅಲ್ಲಿ ಹೊಸ ಪೇಜ್ ಕೂಡ ಓಪನ್ ಆಗುತ್ತೆ. ಅಲ್ಲಿ ಉಜ್ವಲ ಬೆನಿಫಿಷಿಯರಿ ಆಪ್ಷನ್ ಅನ್ನೋದು ಒಂದಿರುತ್ತೆ. ಸೊ ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ರಾಜ್ಯ, ಜಿಲ್ಲೆಯನ್ನ ಆಯ್ಕೆ ಮಾಡಬೇಕು. ಆಯ್ಕೆ ಮಾಡಿದ್ಮೇಲೆ ನಿಮ್ ಗ್ಯಾಸ್ ಸಿಲಿಂಡರ್ ಪುಸ್ತಕದ ನಂಬರ್ ಅನ್ನ ನಮೂಸ್ ನಮೂದಿಸ್ಬೇಕು. ಮೀನ್ಸ್ ನಿಮ್ಮ ಸಿಲಿಂಡರ್ ಬುಕ್ ಮೇಲೆ ಒಂದು ನಂಬರ್ ಇರುತ್ತೆ. ಸೊ ಆ ನಂಬರ್ ಅನ್ನ ನೀವು ಸಬ್ಮಿಟ್ ಕೊಟ್ಟು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಕೊನೆಯಲ್ಲಿ ನಿಮ್ಗೆ ಸಬ್ಸಿಡಿ ಯೋಜನೆಗೆ ಅರ್ಹರಾಗಿರುವ ಫಲಾನುಭವಿಗಳ ಪಟ್ಟಿ ಕಾಣಿಸುತ್ತೆ. ಅದ್ರಲ್ಲಿ ನಿಮ್ ಹೆಸರಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೋಬಹುದು. ಒಂದ್ ವೇಳೆ ನಿಮ್ ಹೆಸರು ಇದ್ರೆ ನೀವು ಗ್ಯಾಸ್ ಸಿಲಿಂಡರ್ಗೆ ಮುನ್ನೂರು ರೂಪಾಯಿಗಳ ಸಬ್ಸಿಡಿಯನ್ನ ಕೂಡ ನೀವು ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಬರುತ್ತೆ ಅಂದ್ರೆ ಬರುತ್ತೆ ಅಂತಾನೆ. ಸೊ ಒಂದ್ ವೇಳೆ ನೀವು ಇನ್ನೂ ಉಜ್ವಲ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿಲ್ಲ ಅಂತ ಅಂದ್ರೆ ಉಚಿತ ಗ್ಯಾಸ್ ಸಿಲಿಂಡರ್ನ ಹೇಗೆ ಪಡ್ಕೋಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಸೊ ನೀವು ಉಚಿತ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ನ ಪಡ್ಕೊಳ್ಳಲು ಈಗ ಕೂಡ ಅರ್ಹರಾಗಿದ್ದು ಅವಕಾಶ ಇರುತ್ತೆ. ಸೊ ಆನ್ಲೈನ್ ಮೂಲಕ ಹೋಗಿ ಅಥವಾ ಹತ್ತಿರದ ಗ್ಯಾಸ್ ಏಜೆನ್ಸಿಗೆ ಹೋಗ್ಬಿಟ್ಟು ನೀವು ಅಗತ್ಯ ಇರೋ ದಾಖಲೆಗಳನ್ನ ಸಬ್ಮಿಟ್ ಮಾಡಿಬಿಟ್ಟು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನ ನೀವು ಅಪ್ಲೈ ಮಾಡ್ಬೋದು ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ಮಾಹಿತಿ ನಿಮ್ಗೆ ಎಲ್ರಿಗೂ ಉಪಯೋಗ ಆಗುತ್ತೆ ಅಂತ ಅನ್ಕೊಂತೀನಿ. ಆ, ಇಷ್ಟ ಆಗಿದ್ರೆ ವಿಡಿಯೋ ನೀವೇನ್ ಮಾಡಬೇಕು, ವಿಡಿಯೋಗೆ ಒಂದು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಕಮೆಂಟ್ ಮಾಡಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಹೀಗೆ ನಾನು ಮುಂತಾದ ವಿಷಯಗಳನ್ನ ನಿಮ್ಮ ಮುಂದೆ ತರ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಹೀಗೆ ನೋಡ್ತಾ ಇರಿ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಮಾಡಿ. Thanks for watching. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. ಬಾಯ್ ಬಾಯ್.
Bye bye.